ಮವ ಮವ.
ಓ, ಏನಮ್ಮ ಸರೋಜಮ್ಮ?
ಮವ, ನಂಗೊಂದು 5,000 ರೂಪಾಯಿ ದುಡ್ಡು ಬೇಕು.
ದುಡ್ಡ? ಏನಕ್ಕಮ್ಮ ಅಷ್ಟೊಂದು ದುಡ್ಡು? ಏನು ಬೇಕಮ್ಮ?
ಮವ, ನಾನು ಏನೋ ತಗೊಬೇಕು, ಅದಕ್ಕೆ ನಂಗೆ ದುಡ್ಡು ಬೇಕು ಮವ.
ಅಲ್ಲಮ್ಮ, ಇವಾಗ ನಿಂಗೆ ಮನೆಗೆ ಏನು ಕಮ್ಮಿ ಆಗತ್ತಮ್ಮ? ಬೇಕಾದ್ದೆಲ್ಲ ತಂದಾಕ್ತೀನಿ. ಹಾಂ, ಇಲ್ಲ ಬಟ್ಟೆ ಬರಬೇಕು ಅಂತಂದರೆ ನಾನೇ ತಂದ್ಕೊಡ್ತೀನಿ. ಇನ್ನೇನು ಖರ್ಚಿತ್ತದ ನಿಮ್ಗೆ? ನಿನ್ನ ಸಂಸಾರಕ್ಕೆ ಏನಾರ ತಂದಾಕ್ಬೇಕಾ? ಏನು ಇಲ್ಲಲ್ಲ. ಹಾಂ, ಊರಿಗೆ ಹೋಗ್ಬೇಕು ಅಂತಂದರೆ ಎಲೆಡಿಕೆ ತಾವನಿಂದ ಪ್ರತಿಯೊಂದು ನಾನೇ ತಗೊಂಬಂದು ಕೊಡ್ತೀನಿ. ನೀವು ಹೋಗೋ ದಾರಿನಾಗ ಯಾವುದು ಟೌನು ಬರಲ್ಲ ಅಂದ್ಬಿಟ್ಟು. ಇನ್ನೇನು ಬೇಕಮ್ಮ? ಏನಕ್ಕಂತ ಹೇಳಮ್ಮ.
ಬೇಕು ಮವ, ಏನಕ್ಕಂತ ಹೇಳಕ್ಕಾಗಲ್ಲ, ನಂಗೊಂದು 5,000 ದುಡ್ಡು ಬೇಕು.
ಕಾರಣ ಹೇಳಮ್ಮ, ಕೊಡ್ತೀನಿ. 5 ಅಲ್ಲ 10,000 ಕೊಡ್ತೀನಿ.
ಮವ.
ಹೇಳಿದ್ನಲ್ಲಮ್ಮ ಕಾರಣ ಹೇಳು ಅಂತ.
ಅಲ್ಲ ಮವ, ನಾನು 5,000 ದುಡ್ಡು ಕೇಳಿದ್ದಕ್ಕೆ ನಿನ್ ಕಾರಣ ಕೇಳ್ತಾ ಇದೆಯಲ್ಲ. ರಾಮನು ರಾತ್ರಿ ಕಟ್ಟಿಗೆ ಕಟ್ಟಿಗೆ ಎತ್ಕೊಂಬಂದು ಯಾರಿಗೂ ಕೊಟ್ನು, ಅವನನ್ನು ಕೇಳಲ್ಲ ನೀವು? ಹಾ, ಅಲ್ಲಿಗೆ ನಾನು 5,000 ಕೇಳಿದ್ದಕ್ಕೆ ಇಷ್ಟೊಂದು ಕಾರಣ. ಅವನು ಅಷ್ಟು ದುಡ್ಡು ತಗೊಂಡು ಕೊಟ್ಟ, ನೀವು ಕಾರಣ ಕೇಳಲ್ಲ.
ಯಾರು, ರಾಮ್ನಾ?
ಹ್ಞೂ, ರಾಮ್ನೆ ಕರ್ಕೊಂಬರ್ತೀನಿ ರೇ. ಏ ರಾಮ, ರಾಮ.
ರಾಮು ದುಡ್ಡು ಎತ್ಕಣ ಏನಕ್ಕ?
ಯಾಕಕ್ಕ ಸರೋಜಕ್ಕ? ಎಲ್ಲೇ ಅವನು ರಾಮು? ಲೈ ಬಾರ ಇಲ್ಲಿ, ಬಾರೋ ಅಕ್ಕ, ನಾನು ಕರ್ಕೊಂಬರ್ತೀನಿ. ಯಾಕಕ್ಕ? ನಡಿಯೋ. ಕೇಳು ಮವ, ಕೇಳು.
ರಾಮು, ರಾತ್ರಿ ನೀನು ಯಾರಿಗಾದ್ರೂ ದುಡ್ಡು ಕೊಟ್ಟಪ್ಪ?
ಮಾತಾಡು. ರಾತ್ರಿ ಯಾರು ಕೃಷ್ಣ ಕೃಷ್ಣ ಅಂತ ಇದ್ದಲ್ಲ, ಮಾತಾಡು. ಯಾಕೋ ಕೊಟ್ಟೆ ಅಷ್ಟೊಂದು ದುಡ್ಡು ನೀನು? ಕೇಳು ಮವ, ಕೇಳು. ನಾನು 5,000 ಕೇಳಿದ್ದಕ್ಕೆ ಕಾರಣ ಕೇಳ್ದಲ್ಲ, ಅಷ್ಟೊಂದು ದುಡ್ಡೇ ಕೊಟ್ಟಲ್ಲ ಲಕ್ಷಕ್ಕೆ ಲಕ್ಷಗಳು. ಇವಾಗ ಅವನೇನು ಕಾರಣ ಕೇಳಲ್ಲ?
ಸರೋಜಮ್ಮ, ಸುಮ್ಮನೆ ಇರ್ತೀಯಾ?
ರಾಮು, ಯಾರು ಕೊಟ್ಟಪ್ಪ ದುಡ್ಡು? ನಾವು ಬೆಳಗ್ಗೆಯಿಂದ ಕಷ್ಟಪಟ್ಟು ಬಿಸ್ಲಾಗ ಹೋಗ್ತೀರಿ ತೋಟದಾಗ. ನಾವು 5,000 ಕೇಳಿದ್ರೆ ಅಷ್ಟು ಕಾನೂನು ಕೇಳ್ತೀಯಲ್ಲ ಮವ. ಇವಾಗ ಅವ್ನು ಕೇಳು ಮವ ನೀನು, ಯಾರು ಕೊಟ್ನು ಅಂತ.
ಸರೋಜಮ್ಮ, ಸುಮ್ಮನೆ ಇರಬೇಕು. ನಂಗೆ ಏನು ಮಾಡಬೇಕು ಅಂತ ಗೊತ್ತು.
ಏನಿದು ಇಷ್ಟೊತ್ತವರೆಗೂ ಮಾತಾಡ್ತಾಳೆ ಬೆಳಗ್ಗೆ ಬೆಳಗ್ಗೆನೆ?
ಯಾರು ಕೊಟ್ಟಪ್ಪ ದುಡ್ಡು? ಹಾಂ?
ಮಾತಾಡು, ಹೇಳು, ಯಾರ್ಕೋ ಕೊಟ್ಟೆ ಅಷ್ಟು ದುಡ್ಡು? ಏನಪ್ಪ ಶಿವಪ್ಪ? ಅತ್ತೆ, ರಾತ್ರಿ ಎಷ್ಟು ದುಡ್ಡು ತೆಳೆದ ಕಟ್ಟುಗಳು ಕಟ್ಟುಗಳು ಎತ್ಕೊಂಬಂದು ಯಾರ್ಕೋ ಕೊಡ್ತಾವನ ಇನ್ನು ರಾಮ್ನ? ಯಾರ್ಕೋ ಅಂದ್ರೆ ಯಾಕೆ? ಅಲ್ಲ, ಯಾರ್ಕೋ ಅಂತಂದ್ರೆ ಯಾರು? ಹೆಂಗಿದ್ರು ಅವರು? ಹಾ, ಯಾರು ಕೇಳಿದು ಹೆಂಗಿದ್ರು ಏನು ಅಂತ ಮಾತಾಡ್ತಾ ಇದ್ನು ಕೃಷ್ಣ ಕೃಷ್ಣ ಅಂತ. ಯಾರು ನಮ್ ಕೃಷ್ಣೆ ಅಲ್ಲ, ಮತ್ತಿನ್ಯಾರು ಕೃಷ್ಣ? ಹೆಂಗಿದ್ರು ಏನು ಅಂತ ಹೇಳಿದ್ರೆ ತಾನೇ ನಮ್ಗೂ ತಿಳಿಯೋದು. ಯಾರು ಕೊಟ್ನು ಅಂತ? ಯಾರ ದೊಡ್ಡೋರ್ಗೆ ಏನೇನು ಕೊಟ್ನಾ, ಇಲ್ಲ ಚಿಕ್ಕ ಮಕ್ಳಿಗೆ ಏನೇನ ಕೊಟ್ನಾ? ಆ, ಯಾರು ಕೊಟ್ನು?
ಸರೋಜಮ್ಮ, ಕರೆಕ್ಟಾಗಿ ಹೇಳಮ್ಮ, ಯಾರು ಕೊಟ್ಟನಮ್ಮ ಅಷ್ಟೊಂದು ದುಡ್ಡು?
ಸುಮ್ಮನೆ ಕಿರ್ಸ್ಕೊಳೋದಲ್ಲ, ಯಾರು ಕೊಟ್ನು ಎತ್ ಕೊಟ್ನು ಹಂಗೆ ಹೇಳಿದ್ರೆ ತಾನೇ ನಮ್ಗೂ ತಿಳಿಯೋದು, ಅವನ್ನ ಕೇಳಕ್ಕಾಗೋದು. ಅಯ್ಯಯ್ಯ, ಬೆಳಗ್ಗೆ ಬೆಳಗ್ಗೆ ನಾವು ಮಗುನ್ ಗದ್ರಿ ಒದ್ರಿ ಕರ್ಕೊಂಬತ್ತೀಯ ನೋಡು, ಏನು ತಿಳಿದ್ ಮಗುನ? ಅಯ್ಯೋ ಅತ್ತೆ ಅತ್ತೆ, ನಿಂಕಿನ ತಿಳಿದ್ ಅವನ್ ಎಂತವನು ಅಂತ. ದೇವ್ಗಳು ದೇವ್ಗಳವೆ ಅವನ ಕೈಯಾಗ, ಹೆಂಗ್ ಬೇಕಾದ್ರೂ ಹಂಗ ಆಟ ಆಡಿಸ್ತಾನೆ.
ಸರೋಜಮ್ಮ, ನಾಲ್ಗೆ ಬಿಗಿ ಹಿಡ್ದು ಮಾತಾಡೋ. ಸೊಸೆ ಅನ್ನೋದು ನೋಡಿದ್ರೆ ಕಪಾಳ ಕೊಡ್ತೀನಿ.
ಯಾಕೆ ಮವ ಇಂಥ ಮಾತು ಮಾತಾಡ್ತಾ ಇದೀಯಾ? ಮದುವೆ ಆಗಿದ್ದೆ ಒಂದು ದಿವಸ ಕೂಡ ಜೋರಾಗಿ ಗದ್ರಿದ್ದೆ ಅಲ್ಲ, ಏನ್ ಮವ ಇಂಥ ಮಾತು ಮಾತಾಡ್ಬಿಟ್ಟೆ?
ಚಮ್ಮ ಬಾಯಿ, ನಾಲ್ಗೆಗೆ ಮೂಳೆ ಇಲ್ಲ ಅಂತ ಬಾಯಿಗೆ ಬಂದಂಗೆಲ್ಲ ಮಾತಾಡೋದಲ್ಲ.
ಬಾಯಿ ಬಂದಂಗೆಲ್ಲ ನಾನು ಮಾತಾಡ್ತಾ ಇಲ್ಲ ಮಾವ, ಕಣ್ಣಾಗ ನೋಡಿದ್ದು ಕೇಳ್ತಾ ಇರೋದು.
ಕಣ್ಣಾಗ ನೋಡ್ದೆ ತಾನೆ, ಯಾರು ಕೊಟ್ನು ಏನು ಕೊಟ್ನು ಅದೆಲ್ಲ ಹೇಳ್ಬೇಕು ತಾನೆ. ಇವಾಗ ಅಲ್ಲಿ ಅತ್ತಿಗೇನು ಕೇಳ್ತಾ ಇಲ್ಲ ಯಾರು ಕೊಟ್ನು ಅಂತ.
ಏಯ್ ಯಾವಳ ಸುಮ್ಮನೆ ಬೆಳಗ್ಗೆ ಬೆಳಗ್ಗೆನೆ ಹಾಸ್ಕೋಗು, ಗಂಡಸ್ರಿಗೆ ತಲೆ ಕೆಡ್ಸ್ಬೇಡ ನೀನು. ಅದ್ಯಾರು ಕೊಟ್ನು ಅಂತ ಹೇಳೆ ಹೇಳು.
ಮಾತುಗಳು ಸ್ವಲ್ಪ ನಿಖವಾಗಿ ಬರಲಿ.
ಮಾವ ನಿಂಕಿನ್ನ ತಿಳಿದು, ಅವನ ಹತ್ರ ಮಾಟ ಮಂತ್ರ ಎಲ್ಲ ಐತೆ ಅವನ ಹತ್ರ. ಹ್ಮ್, ದೆವ್ವಗಳನ್ನೆಲ್ಲ ಮಾತಾಡಿಸ್ತಾನ ಅವನು, ನಿಂಕಿನ್ನ ತಿಳಿದು ಮಾವ.
ನೋಡಮ್ಮ, ಸುಮ್ಮನೆ ಬೆಳಗ್ಗೆ ಬೆಳಗ್ಗೆನೆ ಬಾಯಿಗೆ ಬಂದಂಗೆ ಮಾತಾಡಿ ನನ್ನ ಕೋಪ ಬರ್ಸ್ಬೇಡ. ಯಾರ ಕೈಗೆ ದುಡ್ಡು ಕೊಟ್ನು ಅಂತ ಹೇಳು. ಸುಮ್ಮನೆ ಹೇಳಿದ್ದೀನಿ ಹೇಳಿ ಟೈಮ್ ವೇಸ್ಟ್ ಮಾಡಬೇಡ.
ಯಾರ ಕೈ ಕೊಟ್ನ ನನ್ಗೇನ್ ಗೊತ್ತು, ದುಡ್ಡು ಒಳಗಿಂದ ಎತ್ಕೊಂಬಂದ ಅವನು. ಶಿವಪ್ಪ, ಇವಳು ಮಾತುಗಳು ಏನಕ್ಕೆ ಕೇಳ್ತೀಯ, ಹೋಗಪ್ಪ ನೀನು ಹೋಗು. ಯಾರು ಕೊಟ್ನು ಅಂತ ಕೇಳಿದ್ರೆ ಯಾರು ಕೊಟ್ನೋ ತಿಳಿದು ಅಂತಾಳೆ. ನಾನು ಎಲ್ಲ ವಿಚಾರಿಸ್ಕೊಂತೀನಿ, ನೀನ್ ಹೋಗಪ್ಪ, ನೀನ್ ಹೋಗು. ಇಲ್ಲ ಮಾವನು ಅವನು ಕೇಳೋವರೆಗೂ ನಾನು ಬಿಡಲ್ಲ, ಕೇಳೇಬೇಕು.
ಯಾರು ಕೊಟ್ನು ಅಂತ ಹೇಳಮ್ಮ. ನೋಡಮ್ಮ ಸರೋಜಮ್ಮ, ನಾನೊಂದು ಮಾತು ಹೇಳ್ತಾ ಇದ್ದೀನಿ, ಚೆನ್ನಾಗಿ ಜ್ಞಾಪಕ. ರಾಮು ಬಗ್ಗೆ ನೀನು ಯಾವತ್ತೂ ಹಗುರವಾಗಿ ಮಾತಾಡಬೇಡ, ಆಯಿತಾ? ಅವನು ಏನೇ ಮಾಡಿದ್ರು ನಮ್ಮ ಒಳ್ಳೇದಕ್ಕೆ ಮಾಡ್ತಾನೆ ಅಂತ ನಾನು ಅನ್ಕೊಂಡಿದ್ದೀನಿ. ನೀನು ಬಾಯಿಗೆ ಬಂದಂಗೆಲ್ಲ ಮಾತಾಡಬೇಡ. ಯಾರ ಬಗ್ಗೆನೇ ಆಗಲಿ ಪೂರ್ತಿ ತಿಳ್ಕೊಂಡು ಮಾತಾಡಬೇಕು. ಸುಮ್ಮ ಸುಮ್ಮನೆ ಏನೇನೋ ಮಾತಾಡಿ ನಿನ್ನ ಬೆಲೆ ನೀನೇ ಕಳ್ಕೊಂಬೇಡ. ರಾಮು ಏನಂತ ನನಗೆ ಗೊತ್ತು, ಅವನೇನಂತ ನನಗೆ ಗೊತ್ತು, ನನಗೆ ಮಾತ್ರ ಗೊತ್ತು. ನೀನು ಸಿಕ್ಕದಂಗೆಲ್ಲ ಮಾತಾಡಿ ನಿನ್ನ ಬೆಲೆ ನೀನೇ ಕಳ್ಕೊಂತೀಯ. ಯಾರು ಕೊಟ್ನು, ಯಾವಾಗ ಕೊಟ್ನು, ಹಾಂ ಎಷ್ಟು ಕೊಟ್ನು ಅದೆಲ್ಲ ಕರೆಕ್ಟಾಗಿ ಹೇಳಮ್ಮ. ನಂಗೆ ಅರ್ಥ ಆಗ್ತಾ ಇಲ್ಲಮ್ಮ ನೀನು ಹೇಳ್ತಾ ಇರೋದು.
ಮವ, ಇವನು ರಾತ್ರಿ ಮಲ್ಕೊಂಡಿದ್ನಲ್ಲ, ಎಲ್ಲರೂ ಮಲ್ಕೊಂಡಿದ್ರು. ಇವನು ಎದ್ದು ಇದ್ದಕ್ಕಿದ್ದಂಗೆ ಎದ್ದು ಈಚೆಗೆ ಬಂದ. ಏನಕ್ಕೆ ಇವನು ಹಿಂಗೆ ಈಚೆಗೆ ಬರ್ತಾವನೆ ಅಂತ ಹೇಳ್ಬಿಟ್ಟು ಬಂದೆ. ಆಮೇಲೆ ಯಾರ ಜೊತೆಗೆ ಮಾತಾಡ್ತಾ ಇದ್ನು, ಕೃಷ್ಣ ಕೃಷ್ಣ ಅಂತ ಅಂದ್ಬಿಟ್ಟು ಯಾರ ಜೊತೆಗೆ ಮಾತಾಡ್ತಾವನ್ ಬಿಡು ಅಂತ ನಾನು ಅನ್ಕೊಂಡೆ. ಎಲ್ಲಿ ಮಾತಾಡ್ತಾ ಇದ್ನು? ಎಲ್ಲಿ ಮಾತಾಡ್ತಾನೆ? ನಮ್ಮ ಮನೆ ಮುಂದೆನೆ ಮಾತಾಡ್ತಾ ಇದ್ದಿದ್ದು. ಮಾತಾಡ್ತಾ ಇದ್ದಾಗ ನೀನ್ ನೋಡ್ದೆ ತಾನೆ, ಅವ್ರು ಹೆಂಗಿದ್ರು ಅಂತ ಹೇಳ್ಬೇಕು ತಾನೆ? ಅವ್ರು ಹೆಂಗಿದ್ರು ಅಂತ ಹೇಳಕ ನನ್ಗೇನ್ ಕಾಣಿಸ್ತದ? ನನಗ್ ಕಾಣಿಸಿಲ್ಲ.
ಅಯ್ಯೋ ಭಗವಂತ.
ಲೇ ಲೇ, ಯಾಕೆ ನೀನ್ ತಲೆ ಕೆಡ್ಸ್ಕೊಳೋದ್ರ ಮನೆ ಮಂದಿಗೆಲ್ಲ ತಲೆ ಕೆಡಿಸ್ತೀಯಾ? ಅಲ್ಲ, ಅವನು ಕಾಣಿಸೋದೇನೋ ನೀನು ಕಾಣಿಸ್ತಿದ್ದೇನೋ? ಹಾ, ಅವ್ನು ನಿದ್ಕೊಂಡಿಗ್ಲಾಗೇನೋ ಎದ್ದು ಬಂದವನು, ನಡಿಯ ಒಳಕ. ಅಪ್ಪ ಶಿವಪ್ಪ, ನೀನ್ ಹೋಗಪ್ಪ, ಹೋಗ, ಅದೇನೋ ಕೆಲಸ ನೋಡೋಗಪ್ಪ. ಅವಳ ಕತೆ ಕಟ್ಕೊಂಬೇಡ, ಹೋಗ್ ನೀನು. ಅವಳ್ದು ಇದ್ದಿದ್ದೇ ರಾಮಾಯಣ, ಹೋಗು ಯಾವಾಗ್ಲೂ. ಮತ್ತೆ ನಾನಿನ್ನ ಪೂರ್ತಿ ಹೇಳಿಲ್ಲ ಕೇಳು. ಹ್ಞೂ, ಅದನ್ನು ಹೇಳ್ಬಿಡಮ್ಮ. ಇವನು ಕೃಷ್ಣ ಕೃಷ್ಣ ಅಂತ ಮಾತಾಡ್ಬಿಟ್ಟು ಒಳಕ್ ಹೋದ್ನಾ, ಒಳಗಿಂದ ಕಟ್ಟಿಗೆ ಕಟ್ಟಿಗೆ ದುಡ್ಡು ಎತ್ಕೊಂಬಂದು ಅವ್ನು ಕೇಳ್ತಾ ಇದ್ನು, ಅವನು ಚೆನ್ನಾಗವನ, ಅವನು ಯಾರೋ, ಯಾರು ಚೆನ್ನಾಗವ್ರೋ ಯಾರಿಲ್ಲೋ ನನಗಂತೂ ತಿಳಿತು. ಹ್ಞೂ, ಇಷ್ಟಿನಿಂದ ನೀನೇ ನೋಡ್ಕೊಂತ ಇದ್ದೆ. ಆಮೇಲೆ ನಾನು ನಮ್ಮ ಅಣ್ಣ ಹತ್ರ ಟೈಮ್ ಬಂದಾಗ ಮಾತಾಡ್ಬಿಟ್ಟು ನಮ್ಮ ಅಣ್ಣನಿಗೆ ಎಲ್ಲ ವಿಷಯ ಹೇಳ್ತೀನಿ, ನಿಂಗೆ ಏನಾದರೂ ದುಡ್ಡು ಬೇಕಂತಂದ್ರೆ ನನ್ನನ್ನು ಕೇಳು, ನಾನು ಕೊಡ್ತೀನಿ ಅಂತೆಲ್ಲ ಹೇಳ್ತಾ ಇದ್ನು. ಯಾರು ಕೇಳ್ತಾ ಇದ್ನು? ಮನೆ ಮುಂದೆ ನಿಂತ್ಕೊಂಡಿದ್ರಲ್ಲ ಯಾರು ಅವ್ರಕ? ಅವ್ರು ಯಾರು ಯಾರು ನಂಗೆ ಅಂತ ಹೇಳಿದ್ವಾ? ಇಷ್ಟು ಹೇಳ್ತಾ ಇದ್ದಿದ್ದು ನಂಗೆ ಚೆನ್ನಾಗಿ ಕೇಳಿಸ್ತು. ನೀನೇ ನೋಡ್ಕೋ, ನಾನು ನಮ್ಮ ಅಣ್ಣ ಹತ್ರ ಮಾತಾಡಿ ಅದು ಟೈಮ್ ನೋಡ್ಕೊಂಡು ಅವ್ರ ಅಣ್ಣ ಹತ್ರ ಮಾತಾಡ್ತಾನಂತೆ. ಮಾತಾಡ್ಬಿಟ್ಟು ಅದು ಯಾರನ್ನೋ ಇಲ್ಲಿ ಕರ್ಸ್ಕೊಂತಾನಂತೆ. ಯಾರನ್ನ?
ಅದು ಯಾರನ್ನೋ?
ಹ್ಞೂ, ಈಗ ಕರೆಕ್ಟಾಗಿದ್ದರೆ ರಾಮು ಏನು ಮಾತಾಡಲ್ಲ, ಆಮೇಲೆ ಮಾತಾಡ್ತೀನಿ. ಹಾಂ ಸರಿ ಬಿಡಮ್ಮ, ಸರಿ ಬಿಡು. ಇನ್ನೇನು ಮಾಡೋಕ್ಕಾಗ್ತದೆ? ಅವನ ಹತ್ರ ನಾನು ಆಮೇಲೆ ಮಾತಾಡ್ತೀನಿ ಬಿಡು, ಮಾತಾಡ್ತೀನಿ ಬಿಡು ಆಮೇಲೆ.
ಕೇಳ್ಮವ, ಯಾರು ಕೊಟ್ನ ಅಷ್ಟು ದುಡ್ಡಂತ?
ಆಮೇಲೆ ಮಾತಾಡ್ತೀನಿ ಬಿಡಮ್ಮ, ಇವಾಗ ಎದ್ದವನೇ ನಿದ್ದೆ ಕಣ್ಣಿಗ್ಲಾಗಿ ಅವನೇ.
ರಾತ್ರಿ ಅವನ್ ಯಾರ್ಕೋ ದುಡ್ಡು ಎತ್ಕೊಡೋ ನಿದ್ದೆ ಕಣ್ಣಿಗ್ಲಿಲ್ಲ, ಇವಾಗ ನಿದ್ದೆ ಕಣ್ಣಿಗೆ ಬಂದ್ಬಿಟ್ವಾ? ಹೋ, ಇವಳು ಯಾವಳೆ ಇವಳು ಊಚು ಮುಂಡೆ. ಶಿವಪ್ಪ, ಫಸ್ಟ್ ನೀನು ಇಲ್ಲಿಂದ ಜಾಗ ಖಾಲಿ ಮಾಡು, ಜಾಗ ಖಾಲಿ ಮಾಡ್ಬಿಡು. ಅತ್ತೆ, ನನ್ನ ಮಾವನ ಹತ್ರ ನ್ಯಾಯ ಕೇಳ್ತಾ ಇದ್ದೀನಿ, ನೀನಾಕ? ಅಯ್ಯ, ನಿನ್ ನ್ಯಾಯಕ್ಕಷ್ಟು ಬೆಂಕಿಕ್ಕ ಹೋಗು. ಲೇ ತಲಿಲ್ದೊಳೆ ಹೋಗು, ಏನೋ ಕೆಲಸ ನೋಡಿ ತೋಟದಕ್ಕೆ ಹೋಗು. ಅಲ್ಲ, ಯಾರು ಕೆತ್ಕೊಂಡೋಗಿ ಕೊಟ್ನು ಅಂತ ಹೇಳ ಅಂತಂದ್ರೆ ಯಾರೋ ತಿಳಿದು ಅಂತೀಯ, ಇನ್ ಯಾರು ಕೆತ್ಕೊಂಡೋಗಿ ಕೊಟ್ನು? ಅಯ್ಯ, ತಲೆ ಕಾಲಿಲ್ದಿರ ಮಾತಾಡ್ತಾಳೆ ಇವಳು. ಮಾಡಕ್ಕೇನ್ ಬೆಳಗ್ಗೆ ಬೆಳಗ್ಗೆನೆ ಕೆಲಸ ಇಲ್ಲ ಮನೆಗೆ ಓ ಅಂತಾಳೆ ಒತ್ತುಟ್ಟಕ್ಕೆ. ಹೇಳಿದ್ರೆ ನ್ಯಾಯವಾಗಿ ಹೇಳ್ಬೇಕು, ನಂಬಂಗ್ ಹೇಳ್ಬೇಕು. ಯಾರ್ಕೋ ಎತ್ಕೊಂಡೋಗಿ ಕೊಟ್ನಂತೆ ಅವ್ರ ಕಣ್ಣು ಕಾಣಿಸಿಲ್ಲಂತೆ. ಗುಂಡತೆ ಬೈಲೆ ಗುಂಡತೆ, ಅವ್ನ ಕಾಸುಗಳು ಎತ್ಕೊಂಡು ಕೊಟ್ಟಿದ್ದು ನಿಜವಾಗ್ಲೂ ನಾನು ನೋಡಿದ್ನಿ. ಯಾರು ಕೊಟ್ನೋ ಅದ್ ಯಾರು ಕೊಟ್ನೋ ತಿಳಿದು ನನ್ನ ಕಣ್ಣು ಕಾಣಿಸಿಲ್ಲ. ನಾನು 5,000 ದುಡ್ಡು ಕೇಳಿದ್ರೆ ಮಾವನ ಎಷ್ಟು ಕಾನೂನಿಗೆ ಕೇಳ್ತಾವನ. ಏನಕ್ ಬೇಕಮ್ಮ ದುಡ್ಡು ನಿಂಕ? ಮನೆಗ್ ಬೇಕಾದಂಗ್ ತಂದಾಕ್ತಾನಲ್ಲ, ಉಳುಗು ಬಿದ್ದೋಗವೆ ಅಷ್ಟು ತಂದಾಕವ್ನೆ, ಇನ್ನೇನಕ್ ಬೇಕು ನಿಂಗೆ 5,000? ಬಟ್ಗೆ ಏನ ಬೇಕಾ? ಏನಕ್ಕೋ ಬೇಕು? ಕಾರಣ ಹೇಳಿದ್ರಲ್ಲ ಅಯ್ಯಪ್ಪನ ದುಡ್ಡು ಕೊಡೋದು, ಸುಮ್ ಸುಮ್ನೆ ಕೊಡ್ತಾನ? ಸಾವಿತ್ರಿ, ನಿನ್ ಮಗನ್ ತುಂಬಾ ದೇವ್ಗಳವೆ, ನಾನು ಇವಾಗ ಹೇಳ್ತಾ ಇದ್ದೀನಿ, ನೀನ್ ಆದಷ್ಟು ಹುಷಾರಾಗಿರೋ. ಸಾವಿತ್ರಿ, ಅಲ್ಲಿ ಎಲ್ಲ ಪರ್ಕೆ ಗಿಟ್ಟೆ ಅದನ್ನ ತಕೊಂಡೆ ಅಲ್ಲಿ ಹಾಕಿ ಇವಳು ಕೇಳ್ತೀನಿ. ತುಟ್ಟಕ್ಕೆ ಎಲ್ಲಾರ ತಲೆಗಳು ತಿಂದು ಸಾಯ್ತಾವಳೆ. ರಾಮು, ಈ ಯಾರು ಕೊಟ್ಟಪ್ಪ ದುಡ್ಡು? ಯಾರು ಕೊಟ್ಟ ದುಡ್ಡು? ಎಲ್ಲಿತ್ತು ದುಡ್ಡು ನಿಂಗೆ? ಕಬ್ಬಿನ ಪೆಟ್ಟೆ ಬೇಗ ತಾತನ ಹತ್ರ ತಾನೇ ಇರೋದು? ಕೇಳು ಕೇಳು, ನೀನ ಕೇಳು, ಮಾತಾಡು. ನಿಮ್ಮ ಅಮ್ಮನ್ ಕೇಳ್ತಾವಳಲ್ಲ, ಮಾತಾಡು. ನನ್ನ ಮಕ್ಕ ನೋಡಿದ್ರೆ ಏನು? ರಾಮು, ರಾಮು ಮಾತಾಡಪ್ಪ. ಹ, ಯಾರು ಕೊಟ್ಟೆ ದುಡ್ಡು ನೀನು? ಏನಕ್ಕೆ ಅಷ್ಟೊಂದು ದುಡ್ಡು ಕೊಟ್ಟೆ? ಯಾರು ಬಂದಿದ್ದು? ನೋಡ್ತಾ ಗುಂಡತ್ತೆ, ಮುಕ್ಕಾಗೆ ಉಸಿರು ಬಿಡ್ತಾನೆ ನಾ ಮಾಡೋದೆಲ್ಲ ಮಾಡ್ಬಿಟ್ಟು. ಇವಳ ಮಗ ಮುಚ್ಚೋಗ ಹೋಗು ಓ ಅಂತಾಳೆ, ಬಡ್ಕೋ ಅಂತಾಳೆ ಮನೆಗ. ರಾಮು ಮಾತಾಡು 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 ಮಾತಾಡು, ಯಾಕೆ ಸೈಲೆಂಟ್ ಆಗಿದ್ಯಾ? ಅಷ್ಟು ದುಡ್ಡು ಯಾರು ಕೊಟ್ಟೆ? ಮಾತಾಡು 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 ಮಾತಾಡು. ಏ ಆ ಮಗು ನಿಕ್ಕಂಬಿಡ್ತಾರೆ. ಅಂಬುಜಿ, ನಿಮ್ಮ ಅಕ್ಕ ಮುಚ್ಚ ಏನೇ ಮಾಡ್ತಾ ಇದೆಯಾ? ಬಿರಿನ್ ಬಾರ ಇಲ್ಲಿ. ಯಾಕಕ್ಕ? ಆ ಮಗುನ ಏನೋ ಒಂದ್ ಗತಿ ಮಾಡ್ಬಿಡ್ತಾರೆ, ಹೋಗೆ ಬಿರಿನಾ. ಮಾತಾಡು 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 ಮಾತಾಡು. ಏ ಏನೋ ಬಂದಿರೋದು ನಿಂಗ, ಬರಬಾರ್ದು ರೋಗ. ಮಾತಾಡಂದ್ರೆ ಸುಮ್ಮನೆ ಇದೆಯಾ? ಯಾರು ಕೊಟ್ಟು ಅಷ್ಟು ದುಡ್ಡು? ಯಾರು ಕೊಟ್ಟೆ ಅಷ್ಟು ದುಡ್ಡು? ಸಾವಿತ್ರಿ ನೋಡು, ಆಮೇಲೆ ಚೆನ್ನಾಗಿಲ್ಲ ನೋಡ್ತಾ. ಅತ್ತೆ ಒಯ್ಲಿ ಸುಮ್ಮನೆರು, ಇನ್ನೂ ಒಯ್ಲಿ ಸುಮ್ಮನೆರು. ಯಾಕೋ ನನ್ನ ಹೊಟ್ಟೆ ಉರ್ಸಕ್ಕೆ ಹುಟ್ಟಿದ್ಯೇನೋ ನೀನು? ಏನೋ ಮಾಡಿದೆ ದುಡ್ಡೆಲ್ಲನು ಯಾರಿಗೂ ಕೊಟ್ಟೆ ನೀನು?
ಏನೇ ಇದು? ಅತ್ತೆ, ರಾತ್ರಿ ಇವನು ಅದ್ಯಾರ್ಕೋ ದುಡ್ಡು ಕೊಡ್ತಾ ಇದ್ನು. ಲೇ ಸೂರಪ್ನಕ್ಕೆ, ಯಾರ್ಕಂತ ಹೇಳೆ? ಯಾಕೆ, ಯಾರು ಕೊಟ್ನು? ಯಾರೋ ನನ್ನ ಕಣ್ಣಿಗೆ ಕಾಣಿಸಿಲ್ಲ ಅತ್ತೆ, ನನ್ನ ಕಣ್ಣಿಗೆ ಕಾಣಿಸಿಲ್ಲ. ಇವನು ಎತ್ಕೊಂಬಂದು ಕೊಡ್ತಾ ಇದ್ನು ದುಡ್ಡುಗಳು. ಇವಳು ಮಾಕ ಮುಚ್ಚೋಗ ಹೋಗಮ್ಮ. ಇವಳ ಕಣ್ಣು ಕಾಣಿಸಿಲ್ಲ ಅಂತ ಅವ್ರಿಗೆ ಇವನು ದುಡ್ಡು ಎತ್ಕೊಂಬಂದು ಕೊಟ್ನಂತೆ. ಏನೇ ಅಂಬುಜಿ ಇವಳ್ದು ತಿಕ್ಕಲ್ ಸವಾಸ. ಅವಳು ಮಾತಿಗೆ ನಂಬ್ಕೊಂಡು ಇವಳು ದಬ ದಬ ಅಂತ ಮಗುನ್ ಬಾರಿಸ್ತಾವಳೆ. ಅವಳಿಗೆ ಬುದ್ಧಿ ಇಲ್ಲ ಅವಳ್ಕ. ನಿಂಕನ ಬುದ್ಧಿ ಬೇಡ ಸಾವಿತ್ರಿ? ಹಾ, ಅಲ್ಲೇ ಅವನು ಕಾಣಿಸೋದೇನೋ ನೀನು ಕಾಣಿಸಿತ್ತು. ಯಾಕೆ ಈ ವಿಚಿತ್ರ ಮಾಡ್ತೀಯ ನೀನು? ಥೂ, ಮನೆಗೆ ನೆಮ್ಮದಿ ಇಲ್ದಿದ್ದಂಗೆ ಮಾಡ್ತೀಯಮ್ಮ. ಅಲ್ಲ, ಆಯಪ್ಪನ ಬೆಳಗ್ಗೆನೆ ತೋಟಕ್ಕೋತಾ ಇದ್ರೆ ಆಯಪ್ಪನ ನಿಲ್ಸ್ಕೊಂಡು ವಾದ ಮಾಡ್ಕೊಂಡು ನಿಂತವಳೆ. ಹಾ, ಏನ್ ಮಾಡೋದು ಹೇಳಿ ಇವಳನ್ನ. ಅತ್ತೆ, ಇವ್ನು ದುಡ್ಡು ಕೊಟ್ನು ಕೊಟ್ನು, ನಾನೇ ನೋಡ್ತೀನಿ ದುಡ್ಡು ಒಳಗಿಂದ ಎತ್ಕೊಂಬಂದಿರೋದು. ಮತ್ತೆ ಯಾರು ಕೊಟ್ನು ಕೇಳು, ಯಾರು ಕೊಟ್ನ? ನನ್ ಕಣ್ ಕಾಣಿಸಿಲ್ಲ. ಇಷ್ಟೇ ಇವಳು ಉತ್ತರ. ಅಲ್ಲೇ ಸಾವಿತ್ರಿ, ಆ ಮಗುನ ದಬ ದುಬ ಅಂತ ಹೋಯ್ತಾ ಇದೆಯಲ್ಲ, ನಿಮ್ಮ ಮಾವನೇನ ನೋಡಿದ್ರೆ ನೀನ್ ಇನ್ನೇನು ಸುಮ್ಮನೆ ಬಿಡೋಣ? ಹಾ, ಮತ್ತೆ ಇನ್ನೇನು ದೊಡ್ಡತ್ತೆ, ಅಷ್ಟೊಂದು ದುಡ್ಡು ಎತ್ಕೊಂಡು ಅವನು ಏನು ಮಾಡ್ತಾನೆ ದೊಡ್ಡತ್ತೆ? ನೀವೇ ಆಲೋಚನೆ ಮಾಡ್ರಿ. ಇಲ್ಲ ಪಂಡಿತರ ಅಂಗಡಿಗೆ ಹೋಗಿ 1 ರೂಪಾಯಿಗೆ ಏನೋ ತಗೊಂಬಂದು ತಿಂತಾನ? ಏನು ಇಲ್ಲಲ್ಲ, ಯಾವಾಗಲೂ ಹಿಂಗಂತ ಇದ್ರೆ ನಂಗೂ ಬೇಜಾರಾಗಲ್ಲ. ದೇವ್ಗಳನು ಮಂತ್ರವಾದಿ ಹಂಗೆ ಹಂಗೆ ಅಂತ ಮಾತಾಡ್ತಾಳೆ. ನನ್ನ ಮನ್ಸ್ಗೂ ಬೇಜಾರಾಗಲ್ಲ ಅತ್ತೆ ನನ್ನ ಮಗನ ಹಂಗಂದ್ರೆ. ಸಾವಿತ್ರಿ, ಅವಳ ಕತೆ ಬಿಡಮ್ಮ, ಬಿಡು ಅವಳ ಕತೆ. ರಾತ್ರಿ ನನ್ನ ಕನ್ಸು ಗಿನ್ಸು ಬಿತ್ತೋ ಏನೋ ಏನು ಕತೆನೋ, ಬಿಟ್ಬಿಡು ಇನ್ನು ಅವಳ ಕತೆ. ಬಾ ಒಳಕ.
ಮುಂದುವರಿಯುವುದು.